ಓ ಹಂಗಾರೆ
ಯಾರು ಕೇಳಿ? ಹಾ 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 ಹಾ. ಅಡ್ರೆಸ್ ಹೇಳು. ಹೇಳೋ ಗೊತ್ತು, ಅಡ್ರೆಸ್ ಹೇಳೋ.
ಯಾರನ್ನ ಕೇಳ್ತಾ ಇದ್ಯಾ? ಹಾ, ಯಾರನ್ನ ಕೇಳ್ತಿದ್ಯಾ? ವಾ, ಬೇಕು ಬೇಕು ಅಂತಾನೆ ಬರ್ತಿದ್ಯಲ್ಲ ಅಂತ
ಯಾರು ಕೇಳ್ತಾ ಇದ್ದೀಯ ನೀನು?
ಏ, ಬೇಕು ಬೇಕು ಅಂತ ಬರ್ತೀಯ, ಬರ್ತೀನಿ ನೋಡು, ಗೊತ್ತಿಲ್ಲ.
ಏನಂತ ತಿಳ್ಕೊಂಡಿದ್ದೀನಿ ನೀನು? ಹ್ಮ್ ನನ್ ಏನಂತ ತಿಳ್ಕೊಂಡಿದ್ದೆ?
ಏ ಇರೋ ಇರಪ್ಪ ಇರಪ್ಪ ಇರಪ್ಪ, ಯಾಕೆ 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 ಇರೋ ಇರೋ ಯಜಮಾನ್ರೆ, ಯಜಮಾನ್ರೆ ಇರೋ, ಏ ಇರು ಇರೋ ಇರಪ್ಪ, ಯಾಕೆ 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 ಜಗಳ ಯಜಮಾನ್ರೆ ಇರು ಯಜಮಾನ್ರೆ ಯಜಮಾನ್ರೆ ಏನ್ ಯಾಕೆ ಯಾಕೆ ಜಗಳ ಆಡ್ತಾ ಇದೀರಾ ನೀವಿಬ್ರು?
ಹಾ,
ಏನ್ ಏಕೆ ಏನಾಯ್ತು? ಏನ್ ಸಮಸ್ಯೆ ಹೇಳಪ್ಪ?
ತೊದ್ಲ ಅಂತ ಗೊತ್ತಿರು, ಬೇಕು ಬೇಕು ಅಂತಾನೆ ಬರ್ತಾನೆ ಅಡ್ರೆಸ್ ಕೇಳ್ಕೊಂಡು.
ಯಜಮಾನ್ರೆ, ನಿಮ್ದೇನ್ ಸಮಸ್ಯೆ?
ಹಾಯ್, ನಾನು ಆವಾಗ್ಲೇ ಹೇಳಿದ್ದೆ, ಅಡ್ರೆಸ್ ಕೇಳಿದ್ರೆ ಇವನು ನನ್ನಂಗೆ ಕೊಲ್ಲಿಸ್ಕೊಂಡು ನನ್ ಮಾತಾಡ್ದಂಗೆ ಮಾತಾಡ್ತಾನೆ.
ಹೌದ್ರಾ? ನಿಮ್ ಸಮಸ್ಯೆ ಏನ್ ಇದೇನಾ ಸಮಸ್ಯೆ?
ಹಾ
ಇದು ಇಬ್ರಿಗೆ ಸಮಸ್ಯೆ ಇದೆ ಹಂಗಾದ್ರೆ ಅಡ್ರೆಸ್ ಕೊಡಿ, ನಾನು ನೋಡ್ತೀನಿ ಕೊಡಿ.
ಹ್ಮ್
ನಿಮಗೆ ಬಿಕ್ಕಳಿಕೆ ಸಮಸ್ಯೆ ಇದೆ ಅನ್ಸುತ್ತೆ. ಈಗ ನೀವು ಅಡ್ರೆಸ್ ಏನು ಎಲ್ಲಿ ಕೊಡಿ, ನಾನು ಹೇಳ್ತೀನಿ ಕೊಡಿ.
ನೋಡಿ.
ಓ, ನೀವು ಇದು ವಿಶ್ವನಾಥ ಸಮಾಧಿ ಹತ್ರ ಹೋಗ್ಬೇಕಾ?
ಹಾ
ನೋಡಿ, ಇದು ವಿಶ್ವನಾಥ ಸಮಾಧಿ ಹೋಗ್ಬೇಕಂತ ಅವರು. ಇಬ್ರು ಸಮಸ್ಯೆ ಇದೆ, ಬಿಕ್ಕಳಿಕೆ ಸಮಸ್ಯೆ ಇದೆ, ಹೋಗಿ ಹೋಗಿ ಅಲ್ಲಿ ಸೈಕಲ್ ಹೋಗ್ಬಿಟ್ಟು ಡ್ರಾಪ್ ಮಾಡಿ ಹೋಗಿ. ಯಜಮಾನ್ರೆ ಹುಷಾರಾಗಿ ಹೋಗಿ, ಅವರು ವಿಶ್ವ ಸಮಾಧಿ ಹತ್ರ ಬಿಟ್ಬಿಟ್ಟು ನೀವು ಮನೆ ಆರಾಮ್ಸೆ. ಯಜಮಾನ್ರೆ ಹುಷಾರಾಗಿ ಹೋಗಿ. ಹಾ, ಆಯ್ತು, ಒಳ್ಳೇದ್ ಮಾಡಿ ದೇವ್ರು.
ಬರ್ತೀನಿ ಸಮಯ.
ಸ್ನೇಹಿತರೆ, ತೊದಲ ಮಾತು ಅವರವರ ಸಮಸ್ಯೆಯಲ್ಲ, ಅದು ಕುಟುಂಬದ ಬಳವಳಿಯಿಂದ ಬಂದಿರ್ತದೆ. ಇಂಥವರನ್ನು ಗೌರವಿಸಿ ಹಾಗೂ ಪ್ರೀತಿಯಿಂದ ಮಾತನಾಡಿಸಿ. ಆಗ್ತಾನೆ ಮನುಷ್ಯನ ನಮಗೆ ಹೆಮ್ಮೆ.